ಬರೀ ಐದೇ ಐದು ರೂಪಾಯಿನ ಬಳಸ್ಕೊಂಡು ನಾವು ಮನೆಯಲ್ಲೇ ಸೆಲ್ಫ್ ಆಗಿ ಪಾರ್ಲರ್ಗೆ ಹೋಗದೆ ನಾವು ಐಬ್ರೋಸ್ಗಳನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂಥೇಳಿ ಡಿಟೇಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಯಾವ ಥರ ವಿಡಿಯೋಸ್ ಯಾವ ಥರ ನಾವು ಐಬ್ರೋಸ್ಗಳನ್ನು ಮಾಡ್ಕೋಬಹುದು ಅಂಥೇಳಿ ನೀವು ಕೂಡ ನೋಡಿ ಕಲೀರಿ. ಹಾಗೆ ಯಾವ ನಾನು ಈ ಐಬ್ರೋಸ್ಗಳನ್ನು ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಯೂಸ್ ಮಾಡಿದ್ದೀನಿ, ಯಾವ ವಸ್ತುನ ಯೂಸ್ ಮಾಡಿದ್ದೀನಿ, ಯಾವುದು ಅದು ಐದು ರೂಪಾಯಿಗೆ ಸಿಗುವಂತಹ ವಸ್ತು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ತೋರಿಸ್ಕೊಡ್ತೀನಿ. ಯಾಕಂದರೆ ನಾವು ಎಮರ್ಜೆನ್ಸಿ ಆಗಿ ಎಲ್ಲಾದರೂ ಹೋಗಬೇಕಾಗಿರತ್ತೆ, ನಮ್ಮ ಐಬ್ರೋಸ್ಗಳು ತುಂಬಾ ದಪ್ಪನೇ ಬೆಳೆದಿರುತ್ತೆ. ಎಷ್ಟೇ ದಪ್ಪವಾಗಿ ಬೆಳೆದಿರುವಂತಹ ಐಬ್ರೋಸ್ಗಳಾದ್ರೂ ಕೂಡ ನಾವು ಒಂದೇ ಒಂದು ವಸ್ತುನ, ನಮ್ಮ ಮನೆಯಲ್ಲೇ ಸಿಗುವಂತಹ ವಸ್ತುನ ಬಳಸ್ಕೊಂಡು ನಾವು ಈ ಐಬ್ರೋಸ್ನ ಮಾಡ್ಕೋಬೋದು. ಯಾವ ತಿರಿ ಯಾವ ಥರ ಮಾಡ್ಕೊಳ್ಳೋದು ನಾವು ಐಬ್ರೋಸ್ಗಳನ್ನ ಸೆಲ್ಫಾಗಿ ಯಾವ ಥರ ಮಾಡ್ಕೊಳ್ಳೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀರಾ, ಅದನ್ನು ಹೇಳ್ಕೊಡಕ್ಕಂತ ಹೇಳಿನೇ ನಾನು ಬಂದಿರುವಂಥದ್ದು. ಬನ್ನಿ ಫ್ರೆಂಡ್ಸ್, ಯಾವ ಥರ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡೋಣ. Hi, welcome back to my channel Jyothi ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ಸೆಲ್ಫ್ ಆಗಿ ಐಬ್ರೋಸ್ಗಳನ್ನು ಮಾಡ್ಕೊಳ್ಳುವಂಥದ್ದು. ಬ್ಯೂಟಿ ಪಾರ್ಲರ್ಗೆ ಹೋಗದೆ, ಅತಿ ದುಡ್ಡನ್ನು ವೆಚ್ಚ ಮಾಡದೆ ನಾವು ಮನೆಯಲ್ಲೇ ಈ ಟ್ರಿಕ್ನ ಯೂಸ್ ಮಾಡಿದ್ರೆ ನಮ್ಮ ಐಬ್ರೋಸ್ಗಳು ನಾವೇ ಮಾಡ್ಕೋಬಹುದು. ಯಾವ ರೀತಿಯಾಗಿ ಮಾಡ್ಕೋಬಹುದು ಅಂತೇಳಿ ಡೀಟೇಲ್ ಆಗಿ ತೋರಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಡೀಟೇಲ್ ಆಗಿ ನೋಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ ನೀವು ಕೂಡ ಕಲಿಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾವ ರೀತಿಯಾಗಿ ನಾವು ಐಬ್ರೋಸ್ನ ಮಾಡ್ಕೋಬಹುದು ಅಂದರೆ ನಮ್ಮಲ್ಲಿ ಮನೆಯಲ್ಲೇ ಸಿಗುವಂತಹ ವಸ್ತು, ಯಾವ ವಸ್ತು ಸಿಗುತ್ತೆ ನಮ್ಮ ಮನೆಯಲ್ಲಿ? ಈ ಒಂದು ಥ್ರೆಡ್. ಈ ಥ್ರೆಡ್ ಅಂದರೆ ಮಷಿನ್ಗೆ ಯೂಸ್ ಮಾಡ್ತೀವಲ್ವ, ಅದೇ ಥ್ರೆಡ್ನ ಬಳಸ್ಕೊಂಡು ನಾನು ಇವತ್ತು ಐಬ್ರೋಸ್ನ ಮಾಡ್ತಾ ಇದ್ದೀನಿ. ಈ ಮಷಿನ್ ಥ್ರೆಡ್ಡಿಂದ ಐಬ್ರೋಸ್ಗಳು ಆಗುತ್ತಾ ಅಂತ ಯೋಚನೆ ಮಾಡ್ತಿದ್ದೀರಾ? ಎಸ್, ಖಂಡಿತ ಆಗತ್ತೆ. ಈ ಮಷಿನ್ ಥ್ರೆಡ್ಡಿಂದಾನೇ ನಾನು ಪ್ರತಿ ಸಲನೂ ಕೂಡ ನಾನೇ ಸೆಲ್ಫಾಗಿ ಐಬ್ರೋಸ್ಗಳನ್ನು ಮಾಡ್ಕೊಳ್ತೀನಿ. ಅಷ್ಟು ನೀಟಾಗಿ ಬರುತ್ತೆ, ಅಷ್ಟು ಪರ್ಫೆಕ್ಟಾಗಿ ಕೂಡ ಬರುತ್ತೆ. ಪ್ರತಿ ಸಲನೂ ನೀವು ಮಾಡ್ತಾ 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 ಹೋದಂಗೆ ನಿಮಗೆ ಐಬ್ರೋಸ್ಗಳು ಸೂಪರಾಗಿ ಬರುತ್ತೆ. ಹಾಗೆ ನಿಮಗೆ ನೀವೇ ಪ್ರಾಕ್ಟೀಸ್ ಮಾಡ್ಕೊಂಡಂಗೂ ಆಗುತ್ತೆ. ಒಂದು ಸತಿ ಎರಡು ಸತಿ ತೆಗ್ದಂಗೆ ತೆಗ್ದಂಗೆ ನಮಗೆ ನಾವು ಐಬ್ರೋಸ್ಗಳು ಒಂದು ಚಿಕ್ಕದಾಗಿ ಅಥವಾ ಚಿಕ್ಕ ಚಿಕ್ಕದಾಗಿ ಬಂದ್ರೂ ಕೂಡ ನಾವು ಎಮರ್ಜೆನ್ಸಿಯಾಗಿ ಎಲ್ಲಿಗೋ ಫಂಕ್ಷನ್ಗೆ ಹೋಗಬೇಕು, ಎಲ್ಲಿಗೋ ಊರಿಗೆ ಹೋಗಬೇಕು, ಅಥವಾ ಹಳ್ಳಿಯಲ್ಲಿದ್ದವ್ರು ಕೂಡ ಈ ಥರ ಟ್ರಿಕ್ನ ಯೂಸ್ ಮಾಡ್ಬೋದು. ಹಳ್ಳಿಗಳಲ್ಲಾದರೆ ಸಿಟಿಗೆ ಹೋಗಿ ನಾವು ಐಬ್ರೋಸ್ಗಳನ್ನು ಮಾಡ್ಕೊಂಬರ್ಬೋದು, ಮಾಡಿಸ್ಕೊಂಬರ್ಬೇಕಾಗತ್ತೆ. ಇಲ್ಲ ಮನೇಲೆ ಈ ಥರ ಒಂದು ಟ್ರಿಕ್ನ ನಮಗೆ ಗೊತ್ತಾದರೆ ನಾವು ಈ ಐಬ್ರೋಸ್ಗಳನ್ನು ಮನೆಯಲ್ಲೇ ಈ ಒಂದೇ ಒಂದು ಥ್ರೆಡ್ಡಿಂದ ನಾವು ಮಾಡ್ಕೋಬಹುದು. ಯಾವ ರೀತಿಯಾಗಿ ಮಾಡ್ಕೋಬಹುದು, ಹೇಗೆ ದಾರ ಹೇಗೆ ತಗೋಬೇಕು, ಎಲ್ಲನೂ ಕೂಡ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಈಗ ನಾನು ಈ ಥ್ರೆಡ್ನ ಬಳಸ್ಕೊಂಡಿದ್ದೀನಿ, ಹಾಗೆ ಒಂದು ಚಿಕ್ಕ ಸೀಜರ್ನ ಬಳಸ್ಕೊಂಡಿದ್ದೀನಿ. ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಸೀಜರು ಅಲ್ವಾ? ಮನೆಯಲ್ಲಿ ಶೇವಿಂಗು ಅದು ಇದು ಮಾಡ್ಕೊಳಕ್ಕಂತೇಳಿ ಯೂಸ್ ಮಾಡ್ತಾ ಇರ್ತಾರೆ. ಈ ಸೇವಿಂಗ್ ಮಾಡುವಂತಹ ಥ್ರೆಡ್ ಸೀಜರ್ ಇದ್ದರೆ ಸಾಕು, ಹಾಗೆ ಬಟ್ಟೆ ಹೊಲಿಯುವಂಥ ಒಂದು ಥ್ರೆಡ್ ಇದ್ದರೆ ಸಾಕು, ನಮ್ಮ ಬ್ಯೂಟಿನ ನಾವು ಹೆಚ್ಚಿಸ್ಕೋಬಹುದು. ಓಕೆನಾ? ಈಗ ನಾನು ಯಾವ ರೀತಿಯಾಗಿ ಥ್ರೆಡ್ನ ತಗೋಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಥ್ರೆಡ್ನ ತಗೊಳ್ತಾ ಇದ್ದೀನಿ. ಥ್ರೆಡ್ನ ನಾನು ಎಷ್ಟು ತಗೊಳ್ತಾ ಇದ್ದೀನಿ ನೋಡಿ.
ನೋಡಿ, ಇಷ್ಟಿದ್ರೆ ಸಾಕು ನಮಗೆ ಥ್ರೆಡ್ಡು. ಇಷ್ಟೇ ಇಷ್ಟು ಥ್ರೆಡ್ನ ಕಟ್ ಮಾಡ್ಕೊಂಡ್ಬಿಟ್ಟು ನೋಡಿ, ಈ ಥರ ಕಟ್ ಮಾಡಿಕೊಂಡು ಡಬಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈಗ ಎಷ್ಟಾಗಿದೆ ಇದು, ನಾನು ಎಷ್ಟು ತೊಗೊಂಡಿದ್ದೆ ಅಂದರೆ ಇಷ್ಟು ತೊಗೊಂಡಿದ್ದೀನಿ ದಾರನ, ಇಷ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಒಂದು ಕಡೆ ಜೋಡಿಸ್ಕೊಳ್ಳೋಣ ಈ ಥರ. ನೋಡಿ, ಈಗ ಡಬಲ್ ಫೋಲ್ಡ್ ಮಾಡಿದ್ದೀನಿ, ಓಕೆನಾ? ಡಬಲ್ ಫೋಲ್ಡ್ ಮಾಡಿಬಿಟ್ಟು ಇದನ್ನು ಮತ್ತೆ ಫೋರ್ತ್ ಲೇಯರ್ ಮಾಡ್ಕೋಬೇಕು. ಫೋರ್ತ್ ಲೇಯರ್ ಮಾಡ್ಕೊಂಡಾದ್ಮೇಲೆ ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ, ಓಕೆನಾ? ಫೋರ್ತ್ ಲೇಯರ್ ಇಲ್ಲಿ ಡಬಲ್ ಇದೆ, ಇದು ಡಬಲ್ ಎಳೆ, ಇದು ಡಬಲ್ ಎಳೆ, ಟೋಟಲಿ ಫೋರ್ ಲೇಯರ್ ಆಯಿತು. ಫೋರ್ ಲೇಯರ್ಗೆ ಇಲ್ಲಿ ಒಂದು ನಾಟ್ ಹಾಕ್ಕೊಳ್ತೀನಿ. ಇಲ್ಲಿ ಒಂದು ನಾಟ್ ಹಾಕ್ಕೊಂಡು ಹೀಗೆ ನೀಟಾಗಿ ನಾಟ್ ಹಾಕ್ಕೋಬೇಕು. ಈ ನಾಟ್ ಹಾಕ್ಕೊಂಡಾದ್ಮೇಲೆ ನೋಡಿ, ಇದು ಯಾವುದೇ ಕಾರಣಕ್ಕೂ ಮಧ್ಯೆ ತೊಗೊಂಬರ್ಬಾರ್ದು, ಹಿಂಗೆ ಇದು ನಮ್ಮ ಕೈಯಲ್ಲೇ ಇರಬೇಕು ಈ ಥರ. ಈ ನಾಟು ಯಾವುದೇ ಕಾರಣಕ್ಕೂ ಇಲ್ಲಿ ಮಧ್ಯೆ ಬರೋ ಹಾಗಿಲ್ಲ, ಓಕೆನಾ? ನೋಡಿ ಇಲ್ಲಿ ಯಾವ ಥರ ತೊಗೊಂಡಿದ್ದೀನಿ ನಾನು, ಇಲ್ಲಿ ಇದೆ ನಾಟು, ನಮಗೆ ಮಧ್ಯೆ ಬರೋ ಹಾಗಿಲ್ಲ. ಇದನ್ನು ನಾವು ಯಾವ ರೀತಿಯಾಗಿ ತಗೋಬೇಕು, ಫಸ್ಟಿಗೆ ಹೀಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಸುತ್ತನ ಮಾಡಿಕೊಂಡು ನಾವು ಇದನ್ನು ಯಾವ ಥರ ಮೂವ್ ಮಾಡಬೇಕು, ಹೇರ್ಸ್ನ ಅಪೋಸಿಟ್ ಆಗಿ ಹಾಕಬೇಕು. ಅಪೋಸಿಟ್ ಆಗಿ ಹಾಕ್ಬಿಟ್ಟು ಹೇರ್ಸ್ನ ಈ ಕಡೆ ಇದ್ದರೆ ಅಪೋಸಿಟ್ ಆಗಿ ಹಾಕಿ ಹಿಂಗೆ ಮಾಡಬೇಕು, ಓಕೆನಾ? ಮೂವ್ ಮಾಡ್ಬೇಕು ಹಿಂಗೆ, ಓಕೆನಾ? ನೋಡಿ, ಅಪೋಸಿಟ್ ಹೇರ್ಸ್ನ ಅಪೋಸಿಟ್ ಹಾಕ್ಬಿಟ್ಟು ಮೂವ್ ಮಾಡ್ಬೇಕು ಹೀಗೆ. ನೋಡ್ತೋ ತೋರಿಸ್ತೀನಿ, ಎಲ್ಲನೂ ಕೂಡ ಹೇಳ್ಕೊಡ್ತೇನೆ. ಬನ್ನಿ ಡೀಟೇಲಾಗಿ ನಾನು ಯಾವ ರೀತಿಯಾಗಿ ದಾರನ ಮಾಡ್ಕೊಳ್ಳೋದು ಅಂಥೇಳಿ ಹೇಳ್ಕೊಟ್ಟಿದ್ದೀನಿ ನಿಮಗೀಗ. ಈ ದಾರ ಇದಿಷ್ಟೇ ಸಾಕು ನಮಗೆ ದಾರ, ಇನ್ನು ಹೆಚ್ಚು ನಮಗೆ ಥ್ರೆಡ್ಗಳು ಬೇಕಾಗಿಲ್ಲ. ಇದಿಷ್ಟು ಥ್ರೆಡ್ಡಲ್ಲಿ ನಾವು ನಮ್ಮ ಎರಡು ಐಬ್ರೋಸ್ಗಳನ್ನು ಮಾಡ್ಕೋಬಹುದು.
ನೋಡಿ, ಈಗ ನನ್ನ ಐಬ್ರೋಸ್ಗಳು ಈ ಥರ ಅಂದರೆ ತುಂಬಾ ದಪ್ಪವಾಗಿ ಬೆಳೆದ್ಬಿಟ್ಟಿದೆ. ಅಂದರೆ ದುಪ್ ದಪ್ಪನೇ ಬೆಳೀಲಿ ಅಂಥೇಳಿ ಬಿಟ್ಟಿರೋ ಅಂಥದ್ದು. ನೋಡಿ, ಈಗ ನಾನು ಥ್ರೆಡ್ನ ತೊಗೊಂಡಿದ್ನಲ್ಲ, ಅದೇ ಥರ ಥ್ರೆಡ್ನ ತೊಗೊಂಡು ನೋಡಿ, ಅಲ್ಲಿ ಬಿಳಿ ದಾರ ತೋರಿಸಿದ್ದೆ, ಇಲ್ಲಿ ನಾನು ಪಿಂಕ್ ದಾರನ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ನಾವು ಯಾವ ಥರ ಹಾಕ್ತಾಯಿದ್ದೀನಿ, ಹೇರ್ಸ್ನ ಅಪೋಸಿಟಾಗಿ ಹಾಕಿ ಎಳಿತಾ ಇದ್ದೀನಿ, ದಾರನ ಎಳಿತಾ ಇದ್ದೀನಿ. ಇದೇ ಥರನ ನಾವು ಮಾಡ್ಕೊತಾ ಬಂದರೆ ನಮಗೆ ಇದು ಅಭ್ಯಾಸ ಆಗಿಬಿಟ್ರೆ ತುಂಬ ಚೆನ್ನಾಗಿ ನಾವು ಶೇಪ್ ಕೂಡ ಕೊಡ್ಬೋದು. ಅಷ್ಟು ನೀಟಾಗಿ, ಅಷ್ಟು ಪರ್ಫೆಕ್ಟಾಗಿ ನಾವು ಐಬ್ರೋಸ್ನ ಸೆಲ್ಫಾಗಿ ಮಾಡ್ಕೋಬೋದು. ನೋಡಿ, ಎಷ್ಟು ನೀಟಾಗಿ ಬರ್ತಾ ಇದೆ ಅಂದರೆ ಐಬ್ರೋಸ್ಗಳು ನಾವು ಸೆಲ್ಫಾಗಿ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದೇ ನಮಗೆ ಗೊತ್ತಾಗಲ್ಲ. ಹಾಗೆ ಅಷ್ಟು ಕೂಡ ಪೇಯ್ನ್ ಕೂಡ ಆಗೋದಿಲ್ಲ, ಅಷ್ಟು ನೀಟಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಿಮಗೆ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ ಯಾವ ಥರ ತೋರಿಸ್ತಾ ಇದ್ದೀನಿ ಅಂಥೇಳಿ. ನೋಡಿ, ಈ ಥರ ಹಾಕ್ಬಿಟ್ಟು ಒಂದು ಲೈನಾಗಿ ಎಳ್ಕೊಂಡು ಹೋಗಬೇಕು. ಒಂದು ಲೈನಾಗಿ ಹಾಕಿಬಿಟ್ಟು ನಾವು ಎಳಿಬೋದು. ನೋಡಿ, ಇದು ನಾನು ಮೊಬೈಲಲ್ಲೇ ಮಾಡಿ ವಿಡಿಯೋನ ಮಾಡಲಿಕ್ಕೋಸ್ಕರನೇ ನಾನು ಐಬ್ರೋಸ್ನ ಜಾಸ್ತಿ ಬಿಟ್ಬಿಟ್ಟು ಇದನ್ನು ನಾನು ಐಬ್ರೋಸ್ನ ಮಾಡ್ಕೊಂಡಿರೋವಂಥದ್ದು. ನಾನು ಇವತ್ತಿನವರೆಗೂ ಕೂಡ ನಾನು ಯಾವುದೇ ಕಾರಣಕ್ಕೂ ಪಾರ್ಲರಿಗೆ ಹೋಗಿ ನಾನು ಐಬ್ರೋಸ್ನ ಮಾಡ್ಕೊಳ್ಳೋದಿಲ್ಲ. ನಾನು ಮನೆಯಲ್ಲೇ ಇದೊಂದು ಥ್ರೆಡ್ನ ಬಳಸ್ಕೊಂಡು ನಾನು ಐಬ್ರೋಸ್ನ ಮಾಡ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ಸೀಸರ್ ಕೂಡ ಯೂಸ್ ಮಾಡಲ್ಲ.
ಹಾಗೆ ಏನೇ ಅದು ಅಪ್ಲೈ ಮಾಡಿ ಕೂಡ ನಾನು ಐಬ್ರೋಸ್ನ ತೆಗಿಯೋದಿಲ್ಲ. ಹಾಗೆ ಮಷಿನ್ ಕೂಡ ನಾನು ಯೂಸ್ ಮಾಡೋದಿಲ್ಲ. ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬರ್ತಾಯಿದೆ ಅಂಥೇಳಿ ನೀವೇ ನಿಮ್ಮ ಕಣ್ಣಾರ ನೋಡಬಹುದು.
ಒಂದು ಹೇರ್ಸ್ ಕೂಡ ಆ ಕಡೆ ಈ ಕಡೆ
ಆಗೋದಿಲ್ಲ, ಅಷ್ಟು ಪರ್ಫೆಕ್ಟಾಗಿ ನಾವು ಐಬ್ರೋಸ್ನ ತೆಗಿಬಹುದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಯಾವ ರೀತಿಯಾಗಿ ಬರುತ್ತೆ ಅಂಥೇಳಿ ನೀವು ಕೂಡ ನನಗೆ ಕಮೆಂಟಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ತಿಳಿಸಿ. ಹಾಗೆ ಪೂರ್ತಿ ವಿಡಿಯೋನ ನೋಡಿ ಯಾವ ಥರ ನಾನು ಐಬ್ರೋಸ್ನ ಮಾಡ್ಕೊಳ್ತಾ ಇದ್ದೀನಿ ಅಂತ ಡೀಟೇಲಾಗಿ ನೋಡಿ. ನೋಡಿ, ಈಗ ನಾನು ಒಂದು ಸೈಡ್ ಐಬ್ರೋಸ್ನ ತೆಗೆದ್ಬಿಟ್ಟು ಮತ್ತೆ ಇನ್ನೊಂದು ಸೈಡ್ ಐಬ್ರೋಸ್ನ ತೋರಿಸ್ತಾ ಇದ್ದೀನಿ. ಒಂದು ಸೈಡ್ ಕ್ಲಿಯರಾಗಿ ರಿಮೂವ್ ಮಾಡಿದ್ದೀನಿ ಐಬ್ರೋಸ್ ಹೇರ್ಸ್ನ, ಮತ್ತು ಇನ್ನೊಂದು ಸೈಡನ್ನ ಮತ್ತೆ ನಾನು ತೆಗಿತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಸೈಡು ಸ್ಲೋ ಆಗಿ ತೋರಿಸಿದ್ರಿಂದ ನಾನು ಇನ್ನೊಂದು ಸೈಡನ್ನ ಸ್ವಲ್ಪ ಫಾಸ್ಟಾಗಿ ಮಾಡ್ಕೊಳ್ತಾ ಇದ್ದೀನಿ ಐಬ್ರೋಸ್ನ. ಅಂದರೆ ವಿಡಿಯೋನ ಸ್ವಲ್ಪ ಫಾಸ್ಟಾಗಿ ಇಟ್ಟಿದ್ದೀನಿ. ನೋಡಿ, ಈ ಥರ ಅಪೋಸಿಟ್ ಸೈಡು ಥ್ರೆಡ್ನ ಹಾಕಿಬಿಟ್ಟು ದಾರಾನ ನಾನು ಮೂವ್ ಮಾಡ್ತಾಯಿದ್ದೀನಿ. ದಾರಾನ ಮೂವ್ ಮಾಡ್ತಿರೋದ್ರಿಂದ ನನಗೆ ಅಲ್ಲಿ ಹೇರ್ಸ್ಗಳು ರಿಮೂವ್ ಆಗ್ತಾಯಿದೆ ಅಲ್ವಾ. ಇದೇ ಥರನ ಪೂರ್ತಿ ಐಬ್ರೋಸ್ನ ಮಾಡ್ಕೋಬೇಕು ನಾವು. ನೋಡಿ, ನನಗೆ ಇದು ಅಭ್ಯಾಸ ಆಗಿರೋದ್ರಿಂದ ನನಗೆ ಇದು ಪರ್ಫೆಕ್ಟಾಗಿ ಬರುತ್ತೆ. ಇದೇ ಥರ ನೀವು ಕೂಡ ಅಭ್ಯಾಸ ಮಾಡ್ತಾ ಹೋದರೆ ನಿಮಗೂ ಕೂಡ ಪರ್ಫೆಕ್ಟಾಗಿ ಆಗುತ್ತೆ. ಯಾವುದೇ ಕಾರಣಕ್ಕೂ ಅಂದರೆ ಎಲ್ಲಿಯಾದರೂ ಎಮರ್ಜೆನ್ಸಿಯಾಗಿ ಹೋಗಬೇಕಾಗತ್ತೆ, ಏನೋ ಫಂಕ್ಷನ್ ಬಂದಿರತ್ತೆ, ಎಮರ್ಜೆನ್ಸಿಯಾಗಿ ಮಾಡ್ಕೊಳಕ್ಕಾಗಲ್ಲ, ಅಂದರೆ ಸಿಟಿ ಕಡೆ ಹೋಗಿ ಮಾಡ್ಕೊಳಕ್ಕಾಗಲ್ಲ. ಎಕ್ಸ್ಪೆಷಲಿ ಇದು ಹಳ್ಳಿ ಹುಡುಗಿಯರಿಗೆ ತುಂಬಾ ಯೂಸ್ ಆಗುತ್ತೆ ಅನ್ಕೋತೀನಿ. ಈ ಥರ ಹಳ್ಳಿ ಹುಡುಗಿಯರು ತುಂಬಾ ಟ್ರಿಕ್ಗಳನ್ನು ಯೂಸ್ ಮಾಡ್ತಾರೆ. ನಾನು ಕೂಡ ಹಳ್ಳಿಯಲ್ಲಿ ಬೆಳೆದಿರೋದ್ರಿಂದ ನನಗೆ ಈ ಟ್ರಿಕ್ಕು ತುಂಬಾ ಸುಲಭವಾಗಿ ಬಂತು. ಹಾಗೆ ಹಾಸ್ಟೆಲ್ ಹುಡುಗಿಯರಂತೂ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರ್ತಾರೆ ಈ ಥರದ್ದು. ನೋಡಿ, ಈ ಥರ ಯಾವ ಥರ ಶೇಪ್ ಕೂಡ ಎಷ್ಟು ಚೆನ್ನಾಗಿ ಕೊಡ್ತಾಯಿದ್ದೀನಿ ನಾನು, ತುಂಬಾ ಚೆನ್ನಾಗಿ ಬರ್ತಾಯಿದೆ. ನೋಡಿ, ಈ ಥರ ಬಂದಿದೆ. ಈಗ ಎರಡು ಸೈಡು ಸಮವಾಗಿದೆಯೋ ಇಲ್ಲ ಅಂಥೇಳಿ ಕೂಡ ಚೆಕ್ ಮಾಡಿಕೊಂಡು ಮತ್ತೆ ಐಬ್ರೋಸ್ನ ತೆಗಿತಾ ಇದ್ದೀನಿ. ನೋಡಿ ನೋಡಿ ಈಗ ಎರಡು ಸೈಡು ಐಬ್ರೋಸು ಎಷ್ಟು ನೀಟಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂಥೇಳಿ ಎರಡನ್ನೂ ಕೂಡ ತೋರಿಸ್ತೀನಿ ಎಷ್ಟು ಪರ್ಫೆಕ್ಟಾಗಿ ಬಂದಿರುತ್ತೆ ಅಂಥೇಳಿ. ನೋಡಿ, ಈ ಈ ಸೈಡು ಐಬ್ರೋಸು ಕೂಡ ತುಂಬಾ ಚೆನ್ನಾಗಿ ಬಂದಿದೆ, ಈ ಸೈಡು ಐಬ್ರೋಸು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇದಕ್ಕೆ ಸ್ವಲ್ಪ ಪೆನ್ಸಿಲ್ನ ಐಬ್ರೋ ಪೆನ್ಸಿಲ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಹತ್ರ ಪೆನ್ಸಿಲ್ ತುಂಬ ಡಾರ್ಕ್ ಇರೋದ್ರಿಂದ ನಾನು ಈ ಥರ ಕೈಯಿಂದಾನೇ ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಈಗ ಎರಡು ಸೈಡ್ ಐಬ್ರೋಸ್ಗೂ ಕೂಡ ನಾನು ಪೆನ್ಸಿಲ್ನ ಅಪ್ಲೈ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂಥೇಳಿ ನೀವೇ ಕೂಡ ನೋಡ್ಕೋಬಹುದು. ತುಂಬಾ ಚೆನ್ನಾಗಿ ನಾವು ಮನೆಯಲ್ಲೇ ಒಂದು ಥ್ರೆಡ್ನ ಯೂಸ್ ಮಾಡಿಕೊಂಡು ಈ ಥರ ಐಬ್ರೋಸ್ನ ಮಾಡ್ಕೋಬಹುದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you so much.